मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಈ ಬಿಜೆಪಿ ನಾಯಕರ ಪ್ರೊಫೈಲ್ಗಳು ನೋಡ್ತಾ ಇದ್ದೆ, ಯಾರು ಈ ಎನ್ ಮಹೇಶ್, ಛಲವಾದಿ ನಾರಾಯಣ ಸ್ವಾಮಿ ಇವ್ರದೆಲ್ಲ.
ಹ್ಮ್
ಇವ್ರು ಇಡೀ ರಾಜ್ಯದಲ್ಲಿ ಸುತ್ತುತ್ತಾ ಇದ್ದಾರೆ. ಅಂಬೇಡ್ಕರ್ಗೆ ಕಾಂಗ್ರೆಸ್ ಅನ್ಯಾಯ ಮಾಡ್ತು, ಕಾಂಗ್ರೆಸ್ ಹಿಂಗ್ ಮಾಡ್ತು, ಕಾಂಗ್ರೆಸ್ ಹಂಗ್ ಮಾಡ್ತು ಅಂತ ಇಡೀ ರಾಜ್ಯದಲ್ಲಿ ಆ ಸುತ್ತುತ್ತಾ ಇದ್ದಾರೆ ಅವರು. ಸಣ್ಣ ಸಣ್ಣ ಸಭೆಗಳನ್ನ ಮನೆ ಮನೆಗಳಿಗೆ ಹೋಗಿ ಸಭೆಗಳನ್ನ ಮಾಡ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ.
ಹ್ಮ್
ಇದಕ್ಕೆ ಕಾಂಗ್ರೆಸ್ನ ಉತ್ತರ ಏನು ಅಂತ?
ಕಾಂಗ್ರೆಸ್ ಉತ್ತರ ಏನು, ಬಿಜೆಪಿ ಸುಳ್ಳು ಹೇಳ್ತಾರೆ, ಬೇರೆ ಏನ್ ಹೇಳ್ತಾರೆ. ಅಮಿತ್ ಶಾ ಅವರು ನೇರವಾಗಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ ನಂತರವೂ ಅವ್ರು ಮನೆ ಮನೆಗೆ ಸುಳ್ಳು ಹೇಳ್ತಾರೆ ಅಂದ್ರೆ ಇವ್ರಿಗೇನ್ ಹೇಳ್ಬೇಕು? ಇವ್ರು ಹಗಲು ದರೋಡೆಕಾರರು, ಬರೀ ಸುಳ್ಳು ಹೇಳ್ತಾರೆ ಇವರು.
ಹ್ಮ್ ಹ್ಮ್
ಇವ್ರು ಯಾರು ನಂಬ್ತಾರ? ಇವತ್ ನಾವೇನಾದ್ರು ಸುಮ್ನೆ ಹೇಳಿದ್ವಾ? ನಾವೇನಾದ್ರು ಸುಮ್ ಸುಮ್ನೆ ನಾವು ಕಾಲ್ ಹೇಳ್ಕೊಂಡು ಹೋಗಿದ್ದೇನು?
ಹ್ಮ್
ಅಂಬೇಡ್ಕರ್ ಅವರು ವಿಚಾರದಲ್ಲಿ, ಅಮಿತ್ ಶಾ ಅವರು ಗೃಹ ಸಚಿವರು ಹೇಳಿರ್ತಕ್ಕಂಥ ಮಾತುಗಳ ವಿಚಾರದಲ್ಲಿ ನಾವು ಆ ಆಕ್ಷೇಪಣೆ ವ್ಯಕ್ತಪಡಿಸಿರ್ತಕ್ಕಂಥದ್ದು. ನಾವೇನು ವಾಲಂಟಿಯರ್ ನಮ್ಮಾಗ ನಾವು ಆಪಾದನೆ ಮಾಡ್ತಾ ಇಲ್ಲ ಅವ್ರಿಗೆ.
ಹ್ಮ್
ಇಲ್ಲ ಸಲ್ಲದ ಆರೋಪಗಳ ಹಿಂದಿನ ವಿಚಾರಗಳು ತಗೊಂಡು ಚುನಾವಣೆ ವಿಚಾರಗಳು ಮಾತಾಡ್ತಾರೆ. ನಾವು ಸೋಲ್ಸಿದ್ವಿ ಮಾಡಿದ್ವಿ ಅಂತ ಹೇಳಿ.
ಹ್ಮ್
ಅವ್ರನ್ನ ಲಾ ಮಿನಿಸ್ಟರ್ ಮಾಡಿದವ್ರು ಯಾರು?
ಹ್ಮ್
ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಮಾಡಿದವ್ರು ಯಾರು?
ಎಸ್
ಇದನ್ನೆಲ್ಲ ಯಾರು ಮಾತಾಡಲಿಲ್ಲ ಅಂದ್ರೆ ಹೇಗಾಗ್ತದ್ರಿ?
ಹ್ಮ್
ಆಮೇಲೆ ಅಂಬೇಡ್ಕರ್ ಅವ್ರ ಗೌರವ ಇದ್ದಕ್ಕೆ ಅವ್ರು ಕೊಟ್ಟಿದ್ದ ಡ್ರಾಫ್ಟ್ ಅನ್ನು ಒಪ್ಕೊಂಡಿರೋದು.
ಹ್ಮ್
ನಾವು ಅಗೌರವ ತೋರಿಸಿದ್ರೆ ಡ್ರಾಫ್ಟ್ ಒಪ್ಕೊಳ್ತಾರೆ ನೆಹರು ಅವರು.
ಹ್ಮ್ ಅಲ್ಲ, ಈಗ ಈಗ ಬಿಜೆ ಅಲ್ಲ ಅಂಬೇಡ್ಕರ್ ಅವ್ರನ್ನ ಹಳ್ಳಿ ಹಳ್ಳಿಗೆ ತಗೊಂಡ್ ಹೋಗ್ತಾ ಇರ್ತಕ್ಕಂತ ನಾಯಕ ಬಿಜೆಪಿ ಅಸ್ತಿತ್ವ.
ಹಳ್ಳಿ ಹಳ್ಳಿಯಾಗಿ ತಗೊಂಡು ಹೋಗ್ತಾ ಇಲ್ಲ, ಅವ್ರಿಗೆ ಗಿಲ್ಟಿ ಕಾನ್ಶಿಯಸ್ ಡ್ಯಾಮೇಜ್ ಕಂಟ್ರೋಲ್ ಮಾಡಕ್ ಹೋಗ್ತಾ ಇದ್ದಾರೆ.
ಹಾ ಹಾ
ಆದ್ರೆ ಜನ ದಡ್ರಲ್ಲ.
ಓಕೆ. ಹ್ಮ್ ಅಲ್ಲ, ಅವಾಗ ಎಲ್ಲಿತ್ತು ಅಂತ ಬಿಜೆಪಿ ಅವ್ರಿಗೆಲ್ಲ ಅಂಬೇಡ್ಕರ್ ಯಾವ ಸ್ಥಾನಮಾನ ಕೊಟ್ಟಿದ್ರು?
ಇಲ್ಲ, ಅಂಬೇಡ್ಕರ್ ಯಾವಾಗ ಸ್ಥಾನ ಮಾಡ್ಬೇಕು ಅದೆಲ್ಲ ಅವೆಲ್ಲ ವಿಚಾರಗಳನ್ನ ನಿಮ್ ಮೆಲುಕು ಹಾಕಿ ದಿಕ್ ತಪ್ಪಿಸ್ಲಿಕ್ಕೆ ಪ್ಲಾನ್ ಮಾಡ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಅವ್ರು ಗ್ಲೋಬಲ್ ಥಿಯರಿಯಲ್ಲಿ ನಂಬಿಕೆ ಇಟ್ಕೊಂಡಿರೋರು. ಒಂದ್ ಸಾವಿರ ಸಲ ಸುಳ್ಳು ಹೇಳಿದ್ರೆ ಅದನ್ನ ಸತ್ಯ ಅಂತ ತಿಳ್ಕೊಂಡ್ ಮಾಡ್ತಾರೆ.
<laughs> ಹ್ಮ್
ಆದ್ರೆ ಅದು ವಿಶೇಷವಾಗಿ ಕರ್ನಾಟಕದ ಜನರು ಬಹಳ ಬುದ್ಧಿವಂತರಿದ್ದಾರೆ.
ಹ್ಮ್ ಅಲ್ಲ, ಆಮೇಲೆ ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ್ರು, ಕಾಂಗ್ರೆಸ್ ಸೋಲಿಸ್ತು ಅಂಬೇಡ್ಕರ್ ಅವ್ರನ್ನ.
ಇವತ್ತು ಇವಾಗ ನೋಡಿ, ನಾನು ಅದಕ್ಕೆ ಉತ್ತರ ಹೇಳಿದ್ನಲ್ಲ ಈಗ ನಿಮ್ಗೆ.
ಹಾ ಎಸ್
ಸೋಲ್ಸಿದ್ರು ಮಾಡಿ ಚುನಾವಣೆಗಳು ಅಂತಂದ್ರೆ ಸೋಲು ಗೆಲುವು ಇದ್ದಿದ್ದೆ.
ಹಾ
ಯಾರ್ಯಾರು ಸೋಲ್ಸೋದಲ್ಲ, ಜನ ಸೋಲ್ಸೋದು, ಜನ ಗೆಲ್ಸೋದು.
ಹಾ
ಅದು ಅದು ಅವ್ರು ಹೇಳ್ತಾರಂದ್ರೆ ಜನ ಏನ್ ದಡ್ರ?
ಹಾ
ಜನ ದಡ್ರಲ್ವಲ್ಲ, ಜನ ಬುದ್ಧಿವಂತಿದ್ದಾರೆ.
ಹ್ಮ್ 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 ಅವ್ರು ಕಾಂಗ್ರೆಸ್ ಇಂದ ತಾನೇ ಟಿಕೆಟ್ ನಿಂತಿದ್ದವರು ಅಲ್ಲಿ.
ವಿಚಾರಧಾರೆ ಬಂದಿರತಕ್ಕಂಥ ಅಲ್ಲಿ ಅದು ಮಾತ್ರ ಅಲ್ಲ, ಈಗ ವಿಚಾರ ಬಂದಿರತಕ್ಕಂಥದ್ದು ಅಂಬೇಡ್ಕರ್ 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 ಅಂತ ಹೇಳಿ ಯಾಕೆ ಹೇಳ್ತೀರಾ?
ಹಾ
ದೇವ್ರು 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 ಅಂತ ಹೇಳಿದ್ರೆ ನಿಮ್ ಸ್ವರ್ಗದಲ್ಲ ಜಾಗ ಸಿಕ್ತಂತ ಹೇಳಿದವ್ರು ಯಾರು?
ಹ್ಮ್ ಹ್ಮ್ ಅಲ್ಲ, ಅದನ್ನ ಅದನ್ನು ಮಹೇಶ್ ಹೇಳ್ತಾರೆ ಅಲ್ಲ, ಅದನ್ನ ನಾನು ಒಪ್ಪಲ್ಲ ಅಂಬೇಡ್ಕರ್ ವಾದಿಯಾಗಿ.
ಅಂಬೇಡ್
ಆದ್ರೆ ಅವರು ಕಾಂಗ್ರೆಸ್ ಟೀಕೆ ಮಾಡೋ ಬರದಲ್ಲಿ ಹೇಳಿದ್ದಾರೆ, ಆದ್ರೆ ಕಾಂಗ್ರೆಸ್ ಅಂಬೇಡ್ಕರ್ ಅನ್ಯಾಯ ಮಾಡಿದೆ.
ನೋಡ್ರಿ, ನೀವ್ ಮೊದ್ಲು ಟೀಕೆ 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 ಮಾಡೋ ಬದಲ್ ಕ್ಷಮಾಪಣೆ ಕೇಳಿ ಕೇಳಿ.
ಹಾ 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 ಎಸ್ ಎಸ್
Matter is very clear.
Yes yes ಹಾ
ಇವತ್ತಿನವರೆಗೂ ನೀವು ಮಾತಾಡಲ್ಲ. ಆಯ್ತು, ನೀವ್ ಹೇಳಿದ್ ನೀವ್ ಹೇಳಿದ್ ಮತ್ತೆ ಒಪ್ಕೊಳ್ಳೋಣಪ್ಪ.
ಹ್ಮ್ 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 ಹ್ಮ್
Let him come and apology Ambedkar statue ಮುಂದೆ ನಿಂತ್ಕೊಂಡು ನಂಗೆ ಕ್ಷಮೆ ಕೇಳಲಿ ಕೇಳಿ.
ಹ್ಮ್ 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 ಹ್ಮ್
ಅದು ಮಾಡ್ಬೇಕು, ಪಶ್ಚಾತ್ತಾಪ ಪಡ್ಬೇಕು.
ಅದ್ರ ಬದಲು ನೀವೆಲ್ಲ ಊರೂರು ಸುತ್ತಾ ಇದ್ದೀರಾ ಬಿಜೆಪಿಯವರು?
ಯಾರು ಊರೂರು ಸುತ್ತಾರೆ ಅಂತಂದ್ರೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ.
ಹಾ ಹಾ
ಅದು ಏನಾಗ್ಬಿಟ್ಟಿದೆ ಅಂದ್ರೆ, ದಲಿತ ವರ್ಗ ಒಂದು ವರ್ಗ ಅಂತ ದೊಡ್ಡ ವರ್ಗ ಅದು, two point twenty four point one percent population ಇರ್ತಕ್ಕಂಥದ್ದು.
hmm ಹ್ಮ್ ಹ್ಮ್
ಅಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಪಾಪ್ಯುಲೇಷನ್ ನಿಮ್ ವಿರುದ್ಧ ಹೋದ್ರೆ ನಿಮ್ ಉಳಿಗಾಲವೇ ಇಲ್ಲ ಅಂತ ಗೊತ್ತಲ್ಲ ನಿಮ್ಗೆ.
ಹ್ಮ್ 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 ಹ್ಮ್
ಸರಿ ಮಾಡ್ಕೊಳ್ಳಕ್ಕೆ ಇದೆಲ್ಲ ಪ್ರಯತ್ನ.
ಹ್ಮ್ ಹ್ಮ್
ಅದೇನು ಎಲ್ಲರಿಗೂ ಗೊತ್ತಿರೋದೆ. ನಾವೇನಾದ್ರೂ ನಿಮ್ಗೆ ಹೇಳಪ್ಪ ಈ ತರ ಅಂತ ಹೇಳಿದ್ವ ನಾವು ನಿಮ್ಗೆ?
ಹ್ಮ್ ಹ್ಮ್ ಹ್ಮ್
ನೀವು ಒಬ್ಬ ಗೃಹ ಸಚಿವರಾಗಿ ನೀವು ಅಂಬೇಡ್ಕರ್ ಅವಮಾನ ಮಾಡ್ತೀರಾ, ಇನ್ನೊಂದ್ ಕಡೆ ಅದು ಅದ್ರ ಪ್ರೊಟೆಸ್ಟ್ ಮಾಡೋಕತ್ತೆ ಇನ್ನೊಬ್ಬನ ಪ್ರಾಸ್ಟಿಟ್ಯೂಟ್ ಅಂತ ಕರಿತೀರಿ.
ಹ್ಮ್ ಹ್ಮ್
ಯಾವ್ದು ನೀವು ಇಲ್ಲಿ ಯಾವ ಅಂಬೇಡ್ಕರ್ ಗೌರವ ಇಲ್ಲ, ಮಹಿಳೆಯರಿಗೂ ಗೌರವ ಇಲ್ಲ, ಕಾನೂನು ಗೌರವ ಇಲ್ಲ, ಸಂವಿಧಾನಕ್ಕೂ ಗೌರವ ಇಲ್ಲ. ಸುಮ್ಮನೆ ಡ್ರಾಮಾ
ಎಕ್ಸಾಕ್ಟ್ಲಿ. ಹ್ಮ್ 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 ನಾಗರಾಜ್ ಅವರು ವಿಷಯಗಳನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅನ್ನೋದು ಈಗ ಇನ್ನು ಇನ್ನೊಂದು ಕನ್ಫರ್ಮ್ ಆಯ್ತು.
ಡ್ರಾಮಾ ಇದೆ.
ಮತ್ ಈಗ ಈಗ ಬಿಜೆಪಿಯವರು ಈ ಹೋರಾಟ ಇದೆಯಲ್ಲ, ಅಂದ್ರೆ ನಾವು ಸಂವಿಧಾನ ಸಮ್ಮಾನ ಅಂತ, ಈಗ ಸಂವಿಧಾನ ಸಮ್ಮಾನ ಎಸ್ ಎಕ್ಸ್
ನೀವು ರೆಕಾರ್ಡ್ ಮಾಡ್ತಾ ಇಲ್ಲ, ನ್ಯಾಚುರಲ್ ಆಗಿ ಇರ್ಲಿ. ಅವ್ರಿಗೆ ರೆಕಾರ್ಡಿಂಗ್ ಗೊತ್ತಿಲ್ದ್ರು ಮಾತಾಡಿರ್ತಕ್ಕಂಥ ಮಾಹಿತಿ ಗೊತ್ತಿರ್ಲಿ ಜನಗಳಿಗೆ, ತಪ್ಪೇನಿದೆ
ಎಸ್ ಎಸ್ ಅಲ್ಲ, ಈಗ ಸಂವಿಧಾನ ಸಮ್ಮಾನ ಅಂತ ಹೇಳಿ ಇವರು ಇಡೀ ರಾಜ್ಯ ಓಡಾಡ್ತಾರ ನೋಡಿದ್ರೆ ಎಷ್ಟು ಮಟ್ಟಿಗೆ ಇವ್ರಿಗೆ ಅಣ್ಸುಟ್ಟಿದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಆ ಹಾ
ನೋಡಿ ಸರ್. ನೀವು ಸಂವಿಧಾನದ ಗೌರವ ಇದ್ರೆ ರೈತರು ಏಳ್ನೂರ ಐವತ್ತು ಜನ ಸತ್ರಲ್ರಿ, ಮೂರ್ ಕಾನೂನುಗಳನ್ನ ತಂದ್ರಿ.
ಹ್ಮ್ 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 ಹ್ಮ್
ಯಾಕೆ ಸಂವಿಧಾನದ ಬಗ್ಗೆ ಮಾತಾಡ್ತೀನಿ ಅಂದ್ರೆ, ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳ ಅನುಗುಣವಾಗಿ ನೀವು ಕಾನೂನುಗಳ ರಚನೆ ಮಾಡ್ಲಿಕ್ಕೆ ದೇಶದ ಪಾರ್ಲಿಮೆಂಟ್ ಮತ್ತು ವಿಧಾನಸಭೆಗಳಿರ್ತಕ್ಕಂಥದ್ದು ನಾನು ತಿಳ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಏಳ್ನೂರ ಐವತ್ತು ಜನ ಸಾಯ್ಬೇಕಾ ನಿಮ್ ಕಾನೂನುಗಳ ಜನ ಒಪ್ಪದೇ ಇರ್ಬೇಕಾದ್ರೆ?
ಹ್ಮ್ ಹ್ಮ್
ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಒಂದ್ ದಿವಸ ಅದು ಕರೆದು ಮಾತಾಡ್ತೀರ ಅವ್ರ ಹತ್ರ?
ಹ್ಮ್
ಇದು ನಾನು ಕೇಳೋದಷ್ಟೇ. ನೀವು ಎಲ್ಲಿ ಸಂವಿಧಾನಕ್ಕೆ ಗೌರವ ಕೊಡಂಗಿದ್ರೆ you should spoken to them within three days four days ಇಲ್ಲ ಪ್ರೊಟೆಸ್ಟ್ ಆಗೋ ನಿಮ್ಗೆ ಇಂಟೆಲಿಜೆನ್ಸ್ ಇಲ್ವಾ?
ಹ್ಮ್
ಜನ ಬರ್ತಾರೆ, ಟ್ರಾಕ್ಟರ್ ರ್ಯಾಲಿ ಮಾಡ್ತಾರೆ, ಜನ ಜಾಸ್ತಿ ಆಗ್ತಾರೆ, ಹೈವೇಗಳು ಬ್ಲಾಕ್ ಆಗ್ತದೆ, ನಿಮ್ಗೆ ಇಂಟೆಲಿಜೆನ್ಸ್ ಇಲ್ವಾ?
ಹ್ಮ್
ನೀವು ಕರೆದು ಮಾತಾಡ್ಬೇಕಾ ಬೇಡವಾ?
Yes sir.
ನೀವು ಏಳ್ನೂರು ಜನ ಸತ್ತ ಮೇಲೆ ನೀವು ಕಾನೂನುಗಳನ್ನ ವಾಪಸ್ ತಗೊಳ್ತೀರಿ, ಯಾವುದೇ ಚರ್ಚೆ ಇಲ್ದಿರ ಕಾನೂನು ತಂದಿರ್ತೀರಿ, ಯಾವುದೇ ಚರ್ಚೆ ಇಲ್ದಿರ ವಾಪಸ್ ತಗೊಳ್ತೀರಿ.
ಹ್ಮ್ ಹ್ಮ್
ಮತ್ ನೀವ್ ಹೆಂಗ್ ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ದೀರಿ?
ಹ್ಮ್
ಒಂದ್ ಜೀವಕ್ಕೆ ಬೆಲೆ ಬೇಡವಾ ಹೇಳಿ ನೀವು ನೋಡೋಣ.
ಎಕ್ಸಾಕ್ಟ್ಲಿ.
ಏಳ್ನೂರ ಐವತ್ತು ಜನ ಸತ್ತಿದ್ದಾರೆ ಕಿರಣ್ ಅವರೇ,
ಹ್ಮ್ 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 ಹ್ಮ್
ಅವ್ರ ಶಾಪ ತಟ್ಟಿದಿರ ಬಿಡಲ್ಲ ನಿಮ್ಗೆ.
ಹ್ಮ್
ಇನ್ನೊಂದ್ ಕಡೆ ಬಂದು ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಸಂವಿಧಾನದ ಆಶಯಗಳ ವಿರುದ್ಧ ಕೆಲಸ ಮಾಡ್ತಾರ ನೀವು.
ಹ್ಮ್
ಸಂವಿಧಾನದ ಹೇಳೋರ ಒಂದ್ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ, ಮತ್ತೆ ಹೆಂಗ್ ಮಾಡ್ತಾ ಇದೀರಿ ನೀವು?
ಎಲ್ಲಿ ಹೇಳಿದಾರೆ? ಎಸ್. ಹ್ಮ್ ಹ್ಮ್
ಹೆಂಗ್ ಮಾಡ್ತಾ ಇದ್ರಿ ಹೇಳಿ?
ಆದ್ರೆ ಸಂವಿಧಾನ ಹೇಳ್ತದೆ, ಬಡವನಿಗೂ ಒಂದೇ ಓಟು, ಶ್ರೀಮಂತನಿಗೂ ಒಂದೇ ಓಟು, ದಲಿತನಿಗೂ ಒಂದೇ ಓಟು, ಬ್ರಾಹ್ಮಣರಿಗೂ ಒಂದೇ ಓಟು. ಅದು ಸಂವಿಧಾನದ ಆಶಯ. ಒಂದೇ ಒಂದೇ ಮೌಲ್ಯ. ನಿಜ ತಾನೆ?
ಹೌದು ಹೌದು.
ನೀವೇನ್ ಪರಿಪಾಲನೆ ಮಾಡ್ತಾ ಇದ್ರಿ? ಅದನ್ನ ಮೊಟಕುಗೊಳಿಸಬೇಕು, ಎಲ್ಲರೂ ನನ್ಗೆ ಹಾಕ್ಬಿಡ್ಬೇಕು ಪಾರ್ಲಿಮೆಂಟ್ಗೆ, ಒಂದೇ ಸಲ ಹಾಕ್ಬಿಡ್ಲಿ ಅಂತ. ಇವೆಲ್ಲ ಒಂಥರ ಸಂವಿಧಾನಕ್ಕೆ ಮಾಡ್ತಕ್ಕಂಥ ಅಪಚಾರ ಅಲ್ವಾ? ಸಂವಿಧಾನದಲ್ಲಿ ಇದೆಯಾ ಎಲೆಕ್ಷನ್ ಬಾಂಡ್ಗಳನ್ನ ಮಾಡೋದು? ಹೇಳಿ. ಆಮೇಲೆ ನೀವು ನಾವು ಆರ್ ಟಿ I ತಂದ್ವಿ, ಪ್ರೈಮ್ ಮಿನಿಸ್ಟರ್ ಕೇರ್ ಫಂಡ್ ಇದೆಯಲ್ಲ, ಅದ್ಯಾಕೆ ಆರ್ ಟಿ I ತಂದಿಲ್ಲ? ಸಂವಿಧಾನದಲ್ಲಿ ಇದೆಯಾ ಆತರ ನಿಮ್ಗೆ ನೀವು ಸಪರೇಟ್ ಇಟ್ಕೋಬಹುದು ಅಂತ?
ಯಾವ ಕಾನೂನಿಗೂ ಬರಲ್ಲ ಅಂತ ಯಾವ್ದು?
ಅದನ್ನೇ ನಾನು ನಿಮ್ಮನ್ನ ಕೇಳ್ತಾ ಇದೀನಿ ಮಾನ್ಯ ಕಿರಣ್ ಅವರೇ, ನೀವು ಬುದ್ಧಿವಂತರಿದ್ದೀರಿ, ನೀವು ಪತ್ರಕರ್ತರಿದ್ದೀರಿ, ನಾನ್ ದಡ್ಡ ಇದ್ದೀನಿ, ಹಿಂದುಳಿದ ವರ್ಗದವನು, ನಿಮ್ನ ಕೇಳ್ತಾ ಇದೀನಿ, ನನಗೆ ಪಾಠ ಹೇಳಿ. ಯಾವ ಸಂವಿಧಾನದಲ್ಲಿ ಯಾವ ಆಶಯದಲ್ಲಿ ಇದು ಯಾವ ಕಾನೂನು ಬರ್ ಸಾರ್ವಜನಿಕರಿಂದ ಕಲೆಕ್ಟ್ ಮಾಡಿರೋ ದುಡ್ಡಿಗೆ ಅದು ಅಕೌಂಟಬಿಲಿಟಿ ಇರಬೇಕು ಅಂತಕ್ಕಂತಹ ಪರಿಜ್ಞಾನ ಬೇಡ ಅನ್ನೋದಾದ್ರೆ ಇವ್ರೇನ್ ದೇಶ ದೇಶದಲ್ಲಿ ಸಂವಿಧಾನಕ್ಕೆ ಗೌರವ ಕೊಡ್ತಾರೆ?
ಹ್ಮ್ ಎಸ್ ಸರ್. ಅಂದ್ರೆ ಅಂಬೇಡ್ಕರ್ ಅವರು ಯಾವತ್ತಿಗೂ ಕೂಡ ಮನುವಾದವನ್ನ, ಮನುವಾದಿಗಳನ್ನ ಬೆಂಬಲಿಸಲಿಲ್ಲ ಮತ್ತು ಅವರು ಆ ಏನು ಅವರ ಮನುಸ್ಮೃತಿಯನ್ನ ಸುಟ್ಟು ಹಾಕಿದ್ರು ಮತ್ತು ಯಾವತ್ತಿಗೂ ಕೂಡ ಈ ಇವರು
ಅಂಬೇಡ್ಕರ್ ಅಂಬೇಡ್ಕರ್ ಅವರು ವಿಚಾರಧಾರೆಗಳನ್ನ ಯಾವ್ಯಾವ್ದೋ ಹೆಸರಲ್ಲಿ ವ್ಯಾಖ್ಯಾನ ಮಾಡಬಹುದು. ನಾನ್ ತಿಳ್ಕೊಂಡ ರೀತಿಯಲ್ಲಿ ನೋಡಿದ್ರೆ ಅಂಬೇಡ್ಕರ್ ಅವರು ಏನಂತಾರೆ, ಯಾರು ಸಾವಿರಾರು ವರ್ಷಗಳಿಂದ ಶೋಷಣೆ ಒಳಗಾಗಿರ್ತಾರೋ, ಯಾರು ಸಾವಿರಾರು ವರ್ಷಗಳಿಂದ ಅಕ್ಷರ ಜ್ಞಾನದಿಂದ ವಂಚನೆ ಆಗಿರ್ತಾರೋ, ಯಾರು ಸಾವಿರಾರು ವರ್ಷಗಳಿಂದ ಮೂಢನಂಬಿಕೆಗಳಲ್ಲಿ ಸಿಗಾಕೊಂಡು ನಲಿದೋಗಿರ್ತಾರೋ ಅಂತವ್ರನ್ನೆಲ್ಲ ಮೇನ್ ಸ್ಟ್ರೀಮ್ಗೆ ತರಬೇಕು ಅಂತಕ್ಕಂಥದ್ದೇ ಮೂಲ ಆಶಯ ಸಂವಿಧಾನದ್ದು. ಅದು ಎಲ್ಲ ಭಾಷೆಯ ಜನಗಳಿಗೂ ಗೌರವ ಕೊಡ್ತದೆ, ಎಲ್ಲ ಧರ್ಮದ ಜನಗಳಿಗೂ ಗೌರವ ಕೊಡ್ತದೆ, ಎಲ್ಲ ಜಾತಿಯ ಧರ್ಮಕ್ಕೂ ಗೌರವ ಕೊಡ್ತದೆ. ಆದ್ರೆ ನೀವು ನೋಡ್ತಕ್ಕಂಥ ಕಣ್ಣುಗಳು ಸರಿ ಇರ್ಬೇಕಾಗ್ತದೆ. ಸುಮ್ಮನೆ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ಕೊಂಡ್ಬಿಟ್ಟು ಅವ್ರನ್ನ ಬೈದು ಬಿಟ್ಟು ನಾನು ದೇವ್ರ ದೇವ್ರ ಅಂತ ಹೇಳು ಅಂತಂದ್ರೆ, ಅಂಬೇಡ್ಕರ್ ನಮ್ ಕಣ್ಣು ಕಂಡಿದ್ರಪ್ಪ, ದೇವ್ರ ಬಗ್ಗೆ ಗೌರವ ಇದೆ ನನ್ಗೆ. ನಮ್ ತಂದೆ ತಾಯಿನ ದೇವರಾಗ ನೋಡ್ತೀವಿ, ಅಂಬೇಡ್ಕರ್ ಅಲ್ಲಿ ದೇವರ ನೋಡ್ತೀವಿ, ಮಹಾತ್ಮ ಗಾಂಧಿಯಲ್ಲಿ ದೇವ್ರ ನೋಡ್ತೀವಿ, ಬೇರೆ ಎಲ್ಲೂ ದೇವ್ರ ನೋಡಲ್ಲ ನಾವು. ದೇವಸ್ಥಾನಗಳ ದೇವರ ನೋಡ್ತೀವಿ ನಿಜ. ಇವರು ಕಣ್ಣು ಕಣ್ಣು ಅಂಬೇಡ್ಕರ್ನೇ ನೀವು ಟೀಕೆ ಮಾಡ್ಬಿಟ್ಟು ಬೇರೆ ಏನೋ ಹೇಳಿದ್ರೆ ಹೆಂಗ್ ಒಪ್ಕೊಳಕ್ಕಾಗತ್ತೆ? ಅವಮಾನ ಮಾಡ್ರೆ ನೀವೇ ತಾನೆ.
Yes sir, yes sir.
ಹಾ, ಸುಮ್ಮನೆ ಕತೆ ಮಾಡ್ತಾರಲ್ಲ ಅವರು.
ಈಗ ಇಲ್ಲಿ ಈಗ ಇವರು ಹಳ್ಳಿ ಹಳ್ಳಿಗೆ ಹೋಗೋದು ಅದೆಲ್ಲವೂ ಕೂಡ ಡ್ಯಾಮೇಜ್ ಕಂಟ್ರೋಲ್ ನಾಟಕ ಆಡ್ತಾ ಇದಾರೆ ಜನಗಳಿಗೆ.
ಇದು ಅವ್ರಿಗೆ ಅವರು ಬಿಜೆಪಿ ಅವರು ದೇಶ ನಡ್ಸಕ್ ಬಂದಿಲ್ಲ, ಎಲೆಕ್ಷನ್ ನಡ್ಸಕ್ ಬಂದಿರೋರು. ಎಲೆಕ್ಷನ್ ಹೆಂಗ್ ಗೆಲ್ಬೇಕು ಅದ್ರ ಬಗ್ಗೆ ನಿಪುಣರವರು. ಅವ್ರಿಗೆ ಗೊತ್ತಿದೆ ಇದು ಎಲೆಕ್ಷನ್ ಟೈಮಿಗೆ ಸ್ವಲ್ಪ ದಿನ ಆದ್ಮೇಲೆ ರಿವರ್ಸ್ ಹೊಡಿತದೆ. ಈಗಲೇ ಪಾರ್ಲಿಮೆಂಟ್ ಅಲ್ಲಿ ಅರವತ್ತಾರು ಸೀಟ್ ಕಡಿಮೆ ಬಂದದೆ ಲಾಸ್ಟ್ ಟೈಮಿಗಿಂತನೂ, ಮುಂದಕ್ಕೆ ಇನ್ನೊಂದ್ ನೂರ ನೂರ ಐವತ್ತು ಸೀಟ್ ಕಡಿಮೆ ಆಗ್ಬಿಟ್ಟದ ಅಂತ ಅವ್ರಿಗೆ ಭಯ.
ಎಸ್ ಸರ್, ಎಸ್. ಈ ಭಯ ಅವ್ರಿಗೆ ಬಂದಿದೆ ನಿಜ. ಇದನ್ನ ಕಾಂಗ್ರೆಸ್ ಹೇಗೆ ಅದನ್ನ ಬಳಸ್ಕೊಳ್ಳುತ್ತೆ, ಹೇಗೆ ಅಡ್ವಾಂಟೇಜ್ ಮಾಡುತ್ತೆ?
ಕಾಂಗ್ರೆಸ್
ಯಾಕಂದ್ರೆ ಚುನಾವಣೆ ಅವರು ಗೆಲ್ಬೇಕು, ನೀವು ಗೆಲ್ಲೇಬೇಕು.
ಇಲ್ಲ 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 ನಾವು ನಾವು Indian National Congress is not a party only for power. ಅದು ಒಂದು ಮೂವ್ಮೆಂಟ್ ಆಗಿ ಬಂದಿರತಕ್ಕಂಥದ್ದು, ಈ ದೇಶಕ್ಕೆ ಸ್ವಾತಂತ್ರ್ಯ ಕಟ್ಟಲಿಕ್ಕೋಸ್ಕರ ತ್ಯಾಗ ಬಲಿದಾನ ಬಲಿದಾನ ಮಾಡಿರ್ತಕ್ಕಂಥ ಒಂದು ಪಕ್ಷ.
ರಾಹುಲ್ ಗಾಂಧಿ ಇದನ್ನ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಇದನ್ನ.
ಅಧಿಕಾರ ಜನಗಳು ಕೊಡಬೇಕು ಹೊರತು, ಒಂದ್ ನಿಮಿಷ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಇಲ್ಲ.
ಎಸ್ ಎಸ್ ಹ್ಮ್ ಹ್ಮ್
ಸೇವೆಗೋಸ್ಕರ, ಅದು ವಿರೋಧ ಪಕ್ಷದಲ್ಲಿ ಇರಲಿ ಆಡಳಿತ ಪಕ್ಷದಲ್ಲಿ ಇರಲಿ, ಸಂವಿಧಾನದ ಆಶಯಗಳನ್ನು ಈಡೇರಿಸಬೇಕು.
ಹ್ಮ್
ಸಂವಿಧಾನವನ್ನು ಕಾಪಾಡ್ಕೊಂಡು ಬಂದಿರೋದೇ ದೊಡ್ಡ ಸಾಧನೆ ನಮ್ಮ ಕಾಂಗ್ರೆಸ್ಗೆ.
ಹ್ಮ್ ಹ್ಮ್
ಆದ್ರೆ ಇವರಿಗೆ ಅಧಿಕಾರ ಬರೋದೇ ಸಾಧನೆ.
ಹ್ಮ್
ಈಗ ನಾನು ನಾಗರಾಜ್ ಯಾದವ್ ಅಧಿಕಾರದ ಇರ್ಲಿ ಬಿಡ್ಲಿ, my my ideological stand will not change.
ಹ್ಮ್ Yes yes
This the difference between Congress and B J P. ಅವ್ರು ಏನೇ ಮಾಡೋದು ಅಧಿಕಾರಕ್ಕೆ ಬರಬೇಕು.
ಹ್ಮ್ ಅಲ್ಲ, ಆದ್ರೆ ಈಗ ಪೊಲಿಟಿಕಲ್ ಆಗಿ ನೀವು ಅವ್ರನ್ನ ಅವ್ರನ್ನ ಕೌಂಟರಿಂಗ್ ಮಾಡ್ತೀರಾ ಅಂತ, what is your strategy?
ಅದು what for for me for me what is politics?
What is ಹಾ what is hmm Seva.
Politics is seva, not only coming to power.
Yes yes yes
We may come to power when it takes time.
ಹಾ
ಇವತ್ತೊಂದು ಹತ್ತು ವರ್ಷ ಅವ್ರಿಗೆ ಚಾನ್ಸ್ ಕೊಟ್ಟಿರ್ಬೋದಪ್ಪ.
ಹ್ಮ್ ಹ್ಮ್
ಇವತ್ತು ಅರವತ್ತಾರು ಸೀಟ್ ಕಡಿಮೆ ಮಾಡಿದ್ದಾರೆ, ನಾಳೆ ಇನ್ನೊಂದು ಇನ್ನೊಂದು ನೂರು ಸೀಟ್ ಕಡಿಮೆ ಮಾಡ್ತಾರೆ, ಬೇರೆ ಪಾರ್ಟಿಗಳ ಅಧಿಕಾರ ಬಂದೇ ಬರ್ತವೆ.
ಹ್ಮ್ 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 ಹ್ಮ್
Congress will come back to power.
ಹ್ಮ್
ಯಾಕೆ ಮನಮೋಹನ್ ಸಿಂಗ್ ಹತ್ತು ವರ್ಷ ಮಾಡಿರ್ಲಿಲ್ವಾ? ಇವ್ರು ಮಾತ್ರ ಸಾಧನೆ ಮಾಡಿರ?
ಹ್ಮ್ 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 ಹ್ಮ್
ಮನಮೋಹನ್ ಸಿಂಗ್ ಅವರು, ಸೋನಿಯಾ ಗಾಂಧಿ ಅವರು, ಅವ್ರಿಬ್ಬರಿಗೂ ಎಷ್ಟು ಟೀಕೆಗಳು ಮಾಡ್ತಾ ಇದ್ರು.
ಹ್ಮ್ ಹ್ಮ್
ದೇಶದ ಅತ್ಯುತ್ತಮ ಕಾನೂನುಗಳು ಕೊಟ್ಟವ್ರು ಯಾರು?
ಹ್ಮ್ ಹ್ಮ್ ಹ್ಮ್
ಆರ್ ಟಿ ಐ ಕೊಟ್ಟವ್ರು ಯಾರು? ಆರ್ ಟಿ ಇ ಕೊಟ್ಟವ್ರು ಯಾರು? ಹಾ, ಫುಡ್ ಸೆಕ್ಯೂರಿಟಿ ಬಿಲ್ ಕೊಟ್ಟವ್ರು ಯಾರು?
ಹ್ಮ್ ಇವತ್ತು ಇವತ್ತು ಆರ್ ಟಿ ಐ ನೀವು ಆರ್ ಹಾ ಎಸ್
ನರೇಗಾ ಕೇಳಿ, ಇಲ್ಲ ಕೇಳಿ, ನರೇಗಾ ಕೊಟ್ಟವ್ರು ಯಾರು?
ಹ್ಮ್
ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಕೊಟ್ಟವ್ರು ಯಾರು?
ಹ್ಮ್
ಮಾಡಿದವ್ರು ಯಾರು? ಆವತ್ತಿನ ದಿವಸ ಎಲ್ಲ ಸಬ್ಸಿಡಿ ಕೊಟ್ಟವ್ರು ಯಾರು?
ಹ್ಮ್
ಬೆಲೆ ಏರಿಕೆನ ಕಂಟ್ರೋಲ್ ಇಟ್ಟಿದವ್ರು ಯಾರು?
ಹ್ಮ್
ಅಮೆರಿಕದಲ್ಲಿ ದಿವಾಳಿ ಆದಾಗ ಅವ್ರ ಸರ್ಕಾರಕ್ಕೆ ಅಡ್ವೈಸ್ ಮಾಡಿ ಅಮೆರಿಕವನ್ನ ಮತ್ತೆ ಒಂದು ಮುಖ್ಯಧಾರೆ ಮುಖ್ಯವಾಹಿನಿಗೆ ತಂದದ್ದು ಯಾರು?
ಹ್ಮ್
What are they talking?
Hmm
Manmohan Singh ಅಂತಂದ್ರೆ ಅವರು ಒಂದು ಆರ್ಥಿಕ ತಜ್ಞ, ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥವ್ರು, ಕ್ಲೀನೆಸ್ಟ್ ಪರ್ಸನ್.
ಹ್ಮ್ ಹ್ಮ್ ಹ್ಮ್
ಇವ್ರನ್ನ ಯಾರ ಇವ್ರು ಅವ್ರಿಗೆ ಸಮಾನವಾಗಿ ಯಾರ ಇದ್ರೆ ಹೇಳಿ ಕೇಳಿ ನೋಡೋಣ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇರ್ಲಿ ಬಿಡ್ಲಿ, ತನ್ನ ಜವಾಬ್ದಾರಿಯನ್ನ ದೇಶದಿಂದ ಕಟ್ಟೋದ್ರಲ್ಲಿ, ದೇಶನ ಐಕ್ಯತೆಯಿಂದ ಇಡೋದಾಗ್ಲಿ, ಸಂವಿಧಾನದ ಆಶಯಗಳನ್ನ ಕಾಪಾಡೋದಾಗ್ಲಿ, ಸಂವಿಧಾನವನ್ನೇ ಕಾಪಾಡೋದಾಗ್ಲಿ, ಇವತ್ತು ನಾವು ಉಳಿಸ್ಕೊಂಡ್ ಬಂದ್ರೆ ಸಂವಿಧಾನಕ್ಕೆ ಇರೋದ ಕಾರಣಕ್ಕೇನೆ ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿರೋದು.
ಅದೇ ಇವೆಲ್ಲ ನೀವು ಅಂತೀರಾ ಅಂತಲೇ ನಿನ್ನೆ ನರೇಂದ್ರ ಮೋದಿ ಕನ್ನಡಿಗ ಒಬ್ಬನಿಗೆ ಇಂಟರ್ವ್ಯೂ ಕೊಟ್ಬಿಟ್ಟು ನಾನೇನ್ ತಪ್ಪಾಗಿರ್ಬಹುದು, ನಾನು ಮನುಷ್ಯನೇ ಅಂತ ಹೇಳ್ತಾರೆ, ದೇವಮಾನವ ಅನ್ನೋದು ನಾನು ಮನುಷ್ಯನೇ ಅಂತ ಹೇಳ್ತಾ ಇದಾರೆ. ನೀವೆಲ್ಲ ಹೇಳ್ ಹಾ ಹಾ
ನೀವು ದೇವಮಾನ ಅನ್ಕೊಂಡ್ರಲ್ಲ, ಅದೇ ಜನಕ್ಕೆ ಗೊತ್ತಾಗ್ಬಿಡ್ತದೆ ದೇವಮಾನ ಅಲ್ಲ ನೀನು, ನೀವು ನರಮನುಷ್ಯ ಅಂತೇಳಿ.
ಹಾ ಅದಕ್ಕೆ ಇಳಿಸ್ಬಿಟ್ರಂತಲ್ಲ, ನಲ್ವತ್ ಅರವತ್ ಸೀಟ್ ಕಮ್ಮಿ ಮಾಡೋದ್ರಂತ.
That is signs of going down
Yes yes yes.
ಅಷ್ಟೇ.
ಹಾ ಅಂತಿಮವಾಗಿ ಕಾಂಗ್ರೆಸ್ ಇಲ್ಲಿ ಅಂಬೇಡ್ಕರ್ ವಾದ ಮತ್ತು ಅಂಬೇಡ್ಕರ್ ಆದಂತ ಅವಮಾನವನ್ನ ಹೇಗೆ ಒಂದು ದೊಡ್ಡ ಚಳುವಳಿಯಾಗಿ ತಗೊಳುತ್ತೆ?
ಕಾಂಗ್ರೆಸ್ ನೋಡಿ, ಕಾಂಗ್ರೆಸ್ ಅಚಲವಾದ ನಿಲುವಿದೆ.
ಹಾ ಹಾ
ಅಂಬೇಡ್ಕರ್ ಸಿದ್ಧಾಂತವನ್ನ ನಾವು ಮೈಗೂಡಿಸಿಕೊಂಡಿದ್ದೇವೆ, ಆಡಳಿತದಲ್ಲೂ ತಂದಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಸಂವಿಧಾನ ಆಶಯಗಳ ಅನುಗುಣವಾಗಿ ನಾವು ಸರ್ಕಾರವನ್ನು ನಡೆಸ್ತೇವೆ.
ಹ್ಮ್ ಹ್ಮ್
ಅಧಿಕಾರ ನಡೆಸೋದೇ ಮುಖ್ಯ ಅಲ್ಲ. ಈ ದೇಶದಲ್ಲಿ ಶಾಂತಿ, ಸಹಬಾಳ್ವೆ, ಅಭಿವೃದ್ಧಿ, ಸಮಾನತೆಯನ್ನು ನೋಡ್ಕೊಳ್ಳಿಕ್ಕೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂತಹ ದಾರಿದೀಪವನ್ನ ನಾವು ಉಪಯೋಗಿಸ್ಕೊಂಡು ಕೆಲಸ ಮಾಡ್ತೇವೆ.
ಹ್ಮ್ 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 ಹ್ಮ್
ಸಂವಿಧಾನದಲ್ಲಿರ್ತಕ್ಕಂತಹ ಆಶಯಗಳ ಅನುಗುಣವಾಗಿ ನಮ್ಮ ರಾಜ್ಯದಲ್ಲಿ ಏಳು ಕೋಟಿ ಕನ್ನಡಿಗರನ್ನ ಪ್ರೀತಿಯಿಂದ ನೋಡ್ತಕ್ಕಂಥದ್ದು, ಸಮಾನವಾಗಿ ನೋಡ್ತಕ್ಕಂಥದ್ದು, ಮೇಲ್ತ ಅವರ ತುಳಿತಕ್ಕೊಳಗಾಗಿರೋರಿಗೆ ಸಮಾನ ಅವಕಾಶ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ.
ಹ್ಮ್
No compromise. ಆದ್ರೆ ಅವ್ರು ಎಲ್ಲರಿಗೂ ಹೋಗಿದ್ದಾರೆ ಅಂತಂದ್ರೆ ಅರವತ್ತಾರು ಸೀಟ್ ಕಡಿಮೆ ಆಗಿದ ತಕ್ಷಣ ಪಾರ್ಲಿಮೆಂಟ್ ಅಲ್ಲಿ ಅವ್ರು ಅಂಬೇಡ್ಕರ್ನೂ ದೂಷಣೆ ಮಾಡಕ್ ಕೊಟ್ಬಿಟ್ಟಾರೆ ಇವತ್ತಿನ ದಿವಸ. ಕಾಂಗ್ರೆಸ್ ನ ಟೀಕೆ ಮಾಡಂಗಿದ್ರೆ ಕಾಂಗ್ರೆಸ್ ನ ಟೀಕೆ ಮಾಡ್ಲಿಕ್ಕೆ ಅಂಬೇಡ್ಕರ್ ವಿಚಾರ ಯಾಕೆ ಹೇಳ್ಬೇಕು ಅವರು? ಕಾಂಗ್ರೆಸ್ ನ ಟೀಕೆ ಮಾಡಕ್ಕೆ ಅಂಬೇಡ್ಕರ್ ಯಾಕೆ ಹೇಳಿದ್ರೆ ಅಂತ ಯಾಕೆ ಹೇಳ್ಬೇಕಾಯ್ತು? ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಯಾಕೆ ಹೇಳ್ತೀರಾ ಅಂತ ಹೇಳ್ಬೇಕಾಯ್ತು ಅವರು. ಅಲ್ವಾ?
ನೀವು ಅಟ್ಯಾಕ್ ಮಾಡೋದ್ರೆ ಕಾಂಗ್ರೆಸ್ ಅಟ್ಯಾಕ್ ಮಾಡಿ. Why you attack on Ambedkar?
Ambedkar ಅವ್ರ ಇಲ್ಲ, ಅವ್ರ ಪ್ರಕಾರ ನಾವು ಅಂಬೇಡ್ಕರ್ ಗೌರವ ಕೊಟ್ಟಿಲ್ಲಪ್ಪ. ಹಾಗಾದ್ರೆ ಕಾಂಗ್ರೆಸ್ ಯಾಕೆ ಬ್ಲೇಮ್ ಮಾಡ್ತೀರಾ ನೀವು? ಅಂಬೇಡ್ಕರ್ ಅಂಬೇಡ್ಕರ್ ಯಾಕೆ ಬ್ಲೇಮ್ ಮಾಡ್ತೀರಾ ನೀವು? ಕಾಂಗ್ರೆಸ್ ಬ್ಲೇಮ್ ಮಾಡಿ. ಹಾಗಾದ್ರೆ ನೀವು ಬ್ಲೇಮ್ ಮಾಡಿದ್ದು ಅಂಬೇಡ್ಕರ್ನ ಅಲ್ವಾ?
ಎಸ್ ಸೊ ನಿಮ್ ಟಾರ್ಗೆಟ್ ಅಂಬೇಡ್ಕರ್, ಅಂಬೇಡ್ಕರ್ ಮೀಸಲಾತಿ, ಅಂಬೇಡ್ಕರ್ ಅವರ ಸಂವಿಧಾನ, ಅದು ನಿಮ್ ಟಾರ್ಗೆಟ್ ಅಲ್ಲಲ್ಲ? ಅವರು ಬಿಜೆಪಿ ಅವರ ಟಾರ್ಗೆಟ್,
ಅವರ ಮನುಸ್ಮೃತಿಯ ಆಶಾವಾದವನ್ನು ಇಟ್ಕೊಂಡು ಕೆಲಸ ಮಾಡೋರು.
ಹಾ ಎಸ್,
ಅದು ನಿಜ ಸಂಗತಿ. ಆದ್ರೆ ಅಂಬೇಡ್ಕರ್ ಅವರ ಬಗ್ಗೆ ಆನ್ ಲಿಪ್ ಸಿಂಪತಿ ಇದೆ ಹೊರತು, ಲಿಪ್ ಗೌರವ ಇದೆ ಹೊರತು ಹೃದಯದಿಂದ ಗೌರವ ಇಲ್ಲ ಅವ್ರಿಗೆ.
ಇದು ಜನಗಳಿಗೆ ಅರ್ಥ ಆಗ್ಬೇಕು, ಕನ್ನಡಿಗರಿಗೆ ಅರ್ಥ ಮಾಡಿಸ್ಬೇಕು
ಸರ್. ಜನಗಳಿಗೆ ದೇಶದಲ್ಲಿ ಅರ್ಥ ಆಗ್ಬಿಟ್ಟದೆ. ಅದನ್ನ ಡ್ಯಾಮೇಜ್ ಕಂಟ್ರೋಲ್ ಮಾಡಕ್ಕೆ ಇವ್ರನ್ನೆಲ್ಲ ಬೀದಿ ಬಿಟ್ಟಾರೆ.
ಎಸ್ ಎಸ್, ಧನ್ಯವಾದಗಳು ಸರ್, ನಮಸ್ಕಾರ. ಬಹಳ ಚೆನ್ನಾಗಿ ಮಾತಾಡಿದ್ರಿ, ನಮಸ್ಕಾರ ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.